ಇವತ್ತೊಂದು ದಿವಸ ಒಂದು ಒಳ್ಳೆಯ ದಿವಸ ಅಂತ ಹೇಳಬೇಕು. ಯಾಕಂದರೆ ನಮ್ಮ ಭಾರತ ದೇಶ ಇತಿಹಾಸದಲ್ಲಿ ನಾಳೆ ಒಂದು ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಅದು ನಮ್ಮ ಭಾರತೀಯರಿಗೆಲ್ಲರಿಗೂ ವಿಶೇಷವಾದ ದಿನ ಅಂತ ಹೇಳ್ಬೋದು. ಏನೆಂದರೆ, ಬೆಳಿಗ್ಗೆ ನಮ್ಮ ರಾಮಂದು ವಿಗ್ರಹ ಪ್ರತಿಷ್ಠಾ ಅಯೋಧ್ಯೆಯಲ್ಲಿ, ಅವರು ಜನ್ಮಭೂಮಿ ಅಂದರೆ ಅವರು ಎಲ್ಲಿ ಹುಟ್ಟಿದರೋ ಅಲ್ಲೇ ಅದೇ ಜಾಗದಲ್ಲಿ ಮಾಡಿಸ್ತಾ ಇದ್ದಾರೆ. ಅದು ಒಂದು ವಿಶೇಷವಾದ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ದೇಶದ್ದು ಎಲ್ಲರಿಗೂ ಇತಿಹಾಸ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಬರಲಿ ಅಂಥೇಳಿ ನಮ್ಮ ಪ್ರಧಾನಿ ಮೋದಿಯವರು, ಆಮೇಲೆ ಆದಿತ್ಯ ಯೋಗಿ, ಉತ್ತರ ಪ್ರದೇಶ್ ಚೀಫ್ ಮಿನಿಸ್ಟರ್ ಇವರೆಲ್ಲ ಮಾಡಿದ್ದಾರೆ. ಇವ್ರಿಗೆಲ್ಲರಿಗೂ ನಿಜವಾಗಿ ಕೈ ಎತ್ತಿ ಮುಗ್ಬೇಕು ಅನಿಸ್ತದೆ. ಯಾಕಂದರೆ ನಮ್ಮ ಇತಿಹಾಸ ಬಗ್ಗೆ ಎಲ್ಲರಿಗೂ, ಎಸ್ಪೆಷಲಿ ಪ್ರೆಸೆಂಟ್ ಜನ್ರೇಷನ್ಗೆ ಗೊತ್ತಾಗಬೇಕು. ಇನ್ that connection only ನಾವು ಏನು ಮಾಡಿದ್ದೀವಿ, ಈಗಿರೋ ನಮ್ಮ ಶಾಲೆಯಲ್ಲಿ ವಾಸವಿ ಸ್ಕೂಲಲ್ಲಿ ಇರೋ ಮಕ್ಕಳಿಗೆಲ್ಲ ನಾವು ಇದು ಎಜುಕೇಟ್ ಮಾಡಿಬಿಟ್ಟು ವೇಷಧಾರಣ ಮಾಡಿಸಿ ಅವ್ರ ಕ್ಯಾರೆಕ್ಟರ್ಸ್ ಬಗ್ಗೆ ಏನು ಅಂತ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆಲ್ಲ ಒಂದು ನಾಲೆಡ್ಜ್ ಇದು ಮಾಡಿದ್ದೀವಿ. ಆ ನಾಲೆಡ್ಜ್ ಮುಂದಕ್ಕೆ ಬಹಳ ಯೂಸ್ ಆಗುತ್ತೆ. ಖಂಡಿತವಾಗಿ ನಮ್ಮ ಸಂಸ್ಕೃತಿ ಬಗ್ಗೆ ಅವ್ರು ಎಲ್ಲರಿಗೂ ಹೇಳ್ತಾರೆ, ಮುಂದಕ್ಕೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂಥೇಳಿ ನಾನು ಅನ್ಕೊತಾ ಇದ್ದೀನಿ. ಇದು ಭಾಳ ವಿಶೇಷವಾದ ದಿನ. ಎಲ್ಲರಿಗೂ ನಮಸ್ಕಾರ ಮಾಡಿ ಎಲ್ಲರಿಗೂ ಒಂದು ಇದು ಮಾಡಬೇಕು ನಮ್ಮ ಭಾರತೀಯರು ಅಂಥೇಳಿ ನಾನು ಕೇಳ್ಕೊತಾನೆ. ಜೈ ಶ್ರೀರಾಮ್.
ನನ್ನ ಹೆಸರು ವೀರೇಶ್, ಶ್ರೀ ವಾಸವಿ ವಿದ್ಯಾಲಯದ ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಶ್ರೀ ವಾಸವಿ ವಿದ್ಯಾಲಯ ಇನ್ಫ್ಯಾಂಟ್ ರೋಡ್ ballari ಯಲ್ಲಿ ಇವತ್ತಿನ ದಿನ ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಸುದಿನ ಆಗಿರೋದ್ರಿಂದ ಆ ದಿನವನ್ನು ನಮ್ಮ ಶಾಲೆಯಲ್ಲಿ ಆಚರಿಸಲಾಗ್ತಾ ಇದೆ. ಈ ಒಂದು ಆಚರಣೆಗೆ ವಿದ್ಯಾರ್ಥಿ 9ನೇ ತರಗತಿ ವಿದ್ಯಾರ್ಥಿ ಆಗಿರ್ತಕ್ಕಂಥ ವೃಷಾಂಕ್ ಈ ಒಂದು ಮಾಡೆಲನ್ನು ಮಾಡಿದ್ದಾರೆ. ರಾಮ ಮಂದಿರ ಯಾವ ಥರ ಇದೆಯೋ ಅದೇ ಥರ ಪ್ರತಿಮೆ ಮಾಡಿಬಿಟ್ಟು ಆ ಒಂದು ಪ್ರತಿಮೆನಿಟ್ಟು ನಾವೆಲ್ಲ ಪೂಜೆ ಮಾಡ್ತಿದ್ದೀವಿ. ಅದೇ ಥರ ಚಿಕ್ಕ ಮಕ್ಕಳಲ್ಲಿ ದೇವರಿರ್ತಾರೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ಹಾಗಾಗಿ ಚಿಕ್ಕ ಮಕ್ಕಳು ರಾಮ, ಲಕ್ಷ್ಮಣ, ಸೀತಾ, ಹನುಮಂತನ ವೇಷಧಾರಿಗಳಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ನೆಲೆಸಿದ್ದಾರೆ. ಈ ಒಂದು ಮರ್ಯಾದ ಪುರುಷೋತ್ತಮನಂತೆ ಹೆಸರು ಗಳಿಸಿರ್ತಕ್ಕಂಥ ಶ್ರೀರಾಮನಿಗೆ ಆತನಲ್ಲಿರ್ತಕ್ಕಂಥ ಗುಣಗಳು ಸತ್ಯ, ನ್ಯಾಯ, ಧರ್ಮ, ಪ್ರೀತಿ, ವಾತ್ಸಲ್ಯ, ಕರುಣೆ, ಕ್ಷಮಿಸುವಂಥ ಗುಣಗಳು. ಈ ಗುಣಗಳನ್ನು ನಮ್ಮ ಶ್ರೀ ವಾಸವಿ ವಿದ್ಯಾಲಯದ ಮಕ್ಕಳಲ್ಲಿ ಕೂಡ ನಾವು ಬೆಳೆಸಬೇಕು ಅಂತಕ್ಕಂಥದ್ದು ಸದುದ್ದೇಶದಿಂದನೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೇವರು ಅಂತಂದರೆ ನಂಬಿಕೆ, ಸಂಸ್ಕೃತಿ ಅಂತಂದರೂ ನಂಬಿಕೆ. ಆ ನಂಬಿಕೆ ಮಕ್ಕಳಲ್ಲಿ ಇದ್ದಾಗ ಮಾತ್ರ ಅವರಲ್ಲಿ ಆತ್ಮವಿಶ್ವಾಸ ಬೆಳೆದು ಉಜ್ವಲವಾದಂಥ ಜೀವನವನ್ನು ಕಟ್ಕೊಳ್ಬೋದು ಅಂತಕ್ಕಂಥ ಒಂದೇ ಒಂದು ಸದುದ್ದೇಶದಿಂದ ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನ ಆಡಳಿತ ಮಂಡಳಿಯವರು ಮತ್ತು ಶ್ರೀ ವಾಸವಿ ವಿದ್ಯಾಲಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಲ್ಲಿ ಈ ಗುಣಗಳನ್ನ ಅಳವಡಿಸಿ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಒಂದು ಉತ್ತಮವಾದಂಥ ಪ್ರಜೆಗಳನ್ನ ನೀಡಬೇಕು ಅಂತಕ್ಕಂಥದ್ದೇ ನಮ್ಮ ಶಾಲೆಯ ಆದ್ಯ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಈ ಪುರುಷೋತ್ತಮನಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆಯ ಗುಣಗಳನ್ನು ಮಕ್ಕಳಲ್ಲಿ ಬೆಳೀಬೇಕು, ಉಳಿಬೇಕು, ದೇಶ ಸದೃಢವಾಗಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಧನ್ಯವಾದ.